ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ಮತ್ತೊಂದು ವಿಡಿಯೋ ಹಾಕ್ತಿದ್ದೀನಿ. ಈ ವಿಡಿಯೋ ಸ್ವಲ್ಪ ಸ್ಪೆಷಲ್ ಆಗಿದೆ. ಅದಕ್ಕೂ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾವತ್ತು ಬೇರೆ ಬೇರೆ ಪ್ಲೇಸ್ಗೆ ಹೋಗಿ ವಿಡಿಯೋ ಮಾಡ್ತಿದ್ದೆ. ಇವತ್ತು ಒಂದ್ ಸ್ವಲ್ಪ ಸ್ಪೆಷಲ್ ಆಗಿ ಏನಂದ್ರೆ ಒಂದ್ ಕಾರ್, ರಿಮೋಟ್ ಕಂಟ್ರೋಲ್ ಕಾರ್ನ ಪರ್ಚೇಸ್ ಮಾಡಿದ್ವಿ ಒಂದ್ ಮೂರ್ನಾಲ್ಕು. ಸೊ ಅದನ್ನ <coughs> ರಿವ್ಯೂ ಮತ್ತೆ ಅದ್ರ ಸ್ಪೆಸಿಫಿಕೇಶನ್ ಹೇಳ್ತೀವಿ, ಅದ್ರ ರೇಸಿಂಗ್ ಎಲ್ಲ ನಡೆಸ್ತೀವಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ತಡ ಬನ್ನಿ ತೋರಿಸ್ತೀನಿ. ಓಕೆ, ಫೈನಲಿ ನಮ್ ಕಾರು ಮೂರು ಇಲ್ಲಿ ರೆಡಿ ಇದೆ. ಇನ್ನೊಂದು ಡ್ರೋನ್ ಬರ್ತಿದೆ. ಸೊ ಮೂರ್ ಕಾರು ಇಲ್ಲಿ ರೆಡಿ ಇದೆ. ಕಾರ್ನ ಈಗ ಅನ್ಬಾಕ್ಸಿಂಗ್ ಮಾಡ್ಕೊಂಡು ಆಮೇಲೆ ನಾವು ಮೂರ್ ಜನ ಪರ್ಚೇಸ್ ಮಾಡಿದ್ವಿ. ಈಗ ಅದ್ರ ರೇಸು ಇದೆ. ನನ್ ಕಾರ್ ಒಂದ್ ಬೇರೆ ಇದೆ. ನನ್ ಕಾರ್ ಹೆಸರು ಬಂದ್ಬಿಟ್ಟು ರಾಕ್ ಕಾರ್ಲ್ವೆಲ ಅಂತ ನಂದು. ಇದೆರಡು ಸ್ಪೆಸಿಫಿಕೇಶನ್ ಎರಡೂ ಕಡೆನೂ ರನ್ ಆಗುತ್ತೆ, ನನ್ ಮಾತ್ರ ಒಂದೇ ಕಡೆ ರನ್ ಆಗೋದು. ಸೊ ಓಪನ್ ಮಾಡ್ತಾ ಇದ್ದಾರೆ, ಹೆಂಗಿದೆ ನೋಡೋಣ ಬನ್ನಿ. ಕಾರ್ ಹೆಸರು ರಾಕ್ ಕಾರ್ವೆಲರ್ ಅಂತ ಅಲ್ಲೇ ಮಟೀರಿಯಲ್ದು. ನಾವು ಅಪ್ಪ ಬೇರೆ ಕಾರ್ ತಗೊಂಡಿದ್ದೆ, ಅಲ್ಲಿ ಎರಡು ಕಾರು ಒಂದೇ ಒಂದೇ ಜಾತಿ ಕಾರು ನೋಡ್ತಿರ್ಬೋದು, ಎರಡು ಸೇಮ್ ಕಾರು. ಸೊ ಇದನ್ನ ಅನ್ಬಾಕ್ಸ್ ಆಲ್ರೆಡಿ ಮಾಡಿದೀನಿ, ಇನ್ನೊಂದ್ಸಲ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಬಾಕ್ಸ್ ಇಂದ ತೆಗೆದು ಪೋಸ್ಟ್ ಕೊಡ್ತೆ ಅಷ್ಟೇ. ಸೊ ಇದು ಗೋಲ್ಡ್ ಕಲರ್ ಫ್ರೇಮ್ ಬಂದು ಇದರಲ್ಲಿ ಮೂರ್ ಕಲರ್ ಸಿಗುತ್ತೆ, ಬ್ಲ್ಯಾಕ್ ಮತ್ತೆ ಇನ್ನೊಂದು ವೈಟ್, ರೆಡ್, ಇನ್ನೊಂದು ರೆಡ್ ಕಲರ್. ಸೊ ಈ ಕಲರ್ ಸಖತ್ತಾಗಿದೆ ಅಂತ ಇದನ್ನ ತಗೊಂಡಿದ್ದೀನಿ. ಸೊ ಹಿಂದ್ಗಡೆ ಒಂದ್ ಸಲೊಂದು ಬ್ಯಾಟ್ರಿ ಇದೆ. ಸೊ ಇದನ್ನ ಆನ್ ಮಾಡಿ ನೋಡಿ. ಇದ್ರ ಸ್ಪೆಷಲ್ ಏನಂದ್ರೆ ಇದ್ರಲ್ಲಿ ಸ್ಮೋಕ್ ಬರುತ್ತೆ. ಸೊ ಸ್ಮೋಕಿಂಗು ಇದ್ರ ಸ್ಪೆಷಲ್. ಸೊ ನೋಡಿ, ರಿಮೋಟ್ ಕೊಟ್ಟಿದ್ದಾನೆ, ಮೂವಿಂಗು. ಇಲ್ಲಿ ನೋಡಿ, ಇಲ್ಲೊಂದು ನಾಯಿ ಮಲಗಿದೆ. ನಾಯಿ ಹತ್ರ ಕಳ್ಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ನಾಯಿ ಓಡಾಡ್ತಾ.
ಇದು ಮೊಕ್ಕ ಫೋರ್ ವೀಲ್ ಡ್ರೈವ್ ಅಂತ ಇದ್ರ ಹೆಸರು. ಇದ್ರ ಸ್ಪೆಷಲ್ ಅಂದ್ರೆ ಇದ್ರ ಬಾಡಿಯಲ್ಲಿ ಎರಡೂ ಕಡೆನೂ ತಿರುಗುತ್ತೆ, ಅದೇ ಇದ್ರ ಸ್ಪೆಷಲ್. ಸೊ ನಾವ್ ಎರಡು ಕಾರ್ ರೆಡ್ ಕಲರ್ ಮತ್ತೆ ಗ್ರೀನ್ ಕಲರ್ ಎರಡೂ ಪರ್ಚೇಸ್ ಮಾಡಿದ್ವಿ. ಇದು ನಾರ್ಮಲ್ ಏನಿಲ್ಲ, ಪಕ್ಕಾ ರೋಬೋಟಿಕ್ ಕಾರು, ರೋಬೋಟ್ ತರ. ಈಗ ಹಿಂದ್ಗಡೆ ಒಂದು ಸ್ವಿಚ್ ಇರುತ್ತೆ, ಅದು ಆನ್ ಮಾಡಿ ಇಟ್ರೆ ಇಷ್ಟೇ. ಇದ್ರ ಸ್ಪೆಷಲ್ ಏನಂತ ಹೇಳಿದ್ರೆ ತುಂಬಾ ಸ್ಪೀಡ್ ಒಂದು ವೇರಿಯೇಷನ್, ಇನ್ನೊಂದು ಹೈಯೆಸ್ಟ್ ಮೂವಿಂಗ್, ಇನ್ನೊಂದಂದ್ರೆ ಇದು ನೋಡಿ, ಇದು ಇದ್ರ ಸ್ಪೆಷಲ್. ನೀವು ಯಾವ ತರ ಮೂವ್ ಮಾಡಿದ್ರು ಇದ್ರ ಸ್ಪೀಡ್ ಲೆವೆಲ್ ಆಗಿದೆ. ಇಲ್ಲಿ ನೋಡಿ, ಈ ತರ ಜೀರೋ ಕಟ್ ಸಹಿತ ಇದ್ರಲ್ಲಿ ಹೊಡಿಬೋದು. ಇದೇ ಇದ್ರ ಸ್ಪೆಷಲ್. ಇನ್ನೊಂದು ಗ್ರೀನ್ ಕಲರ್ ಇದೆ, ಗ್ರೀನ್ ಕಲರ್ ಈ ಕಡೆ ಕಳ್ಸ ಮಚ್ಚ, ಇಲ್ಲಿ ಕಳ್ಸ. ಇಲ್ಲೊಂದು ಗ್ರೀನ್ ಇದೆ. ಎರಡು ಬ್ಯೂಟಿಫುಲ್ ಕಾರು. ಈಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಇದು ಎರಡು ಕಾರನ್ನ ರೇಸ್ ಇಡ್ತೀವಿ. ರೇಸ್ ಇಟ್ಟು ಇನ್ನೊಂದ್ ಕಾರ್ ಇದೆ, ಅದನ್ನು ರೇಸ್ ಇಡ್ತೀವಿ. ಯಾವ ಕಾರ್ ಫಸ್ಟ್ ಬರುತ್ತೆ ಅಂತ ನಾವು ನೋಡೋಣ. ಈಗ ಎರಡು ಕಾರದ್ದು ರೇಸ್ ಮಾಡೋಕ್ಕೋಸ್ಕರ ಇಬ್ರು ರೈಡರ್ ರೆಡಿ ಇದಾರೆ. ಸೊ ನಾ ಇಲ್ಲೇ ಲೈನ್ ಹಾಕಿ ರೇಸ್ ಸ್ಟಾರ್ಟ್ ಮಾಡ್ತೀವಿ. ಹೆಂಗ್ ಕಾಣಿಸ್ತದೆ, ಯಾವ್ದ್ ಮೂವ್ ಆಗ್ತದೆ, ಯಾವ್ದ್ ಫಸ್ಟ್ ಬರ್ತದೆ ನೋಡೋಣ ಬನ್ನಿ. ಈಗ ಬಿಗ್ಗೆಸ್ಟ್ ರೇಸು ಫುಲ್ ನಾವು ಒಂದು ವಾರದಿಂದ ಕಾಯ್ತಾ ಇದ್ವಿ ರೇಸ್ ಮಾಡ್ಬೇಕಂತ. ಸೊ ಈಗ ರೇಸ್ ಸ್ಟಾರ್ಟ್ ಆಗ್ತದೆ.
ಅದು ತಂತಿ ಹಿಂಗ್ ತಂತಿ ಹಿಂಗ್ ನಿಲ್ಸ್ರೆ ಬ್ರೇಕ್ ಹಾಕತ್ತೆ.
ಈ ತರ ಮಾಡ, ಫುಲ್ ಮಾಡ್ಕೋಣ. ಸೊ ಈಗ ರೇಸ್ ಸ್ಟಾರ್ಟ್ ಆಗ್ತದೆ ನೋಡಿ.
2 1 ಸ್ಟಾರ್ಟ್.
ಈಗ ನಮ್ ರೇಸ್ ಸ್ಟಾರ್ಟ್ ಆಗ್ತದೆ. ಎರಡು ಗಾಡಿ ನಿಂತಿದೆ ನಮ್ದು. ಇಬ್ರು ರೇಸರ್ ನಮ್ದು ಸ್ಯಾಂಡಿ ಮತ್ತೆ ಕಿರು ಇಬ್ರು ನಿಂತು ರೆಡಿ ಆಗಿದ್ದಾರೆ. ಸೊ ಈಗ ಇಲ್ಲಿಂದ ಸ್ಟಾರ್ಟ್ ಆಗಿ ಹೈಯೆಸ್ಟ್ ಮ್ಯಾಕ್ಸಿಮಮ್ ಎಷ್ಟು ದೂರ ಹೋಗ್ತದೆಯೋ ಅದೇ ವಿನ್ ಅಂತ ನಾವು ಡಿಸೈಡ್ ಮಾಡ್ಕೊಳ್ಳುವ. ನಮ್ ರೇಸ್ 3 2 1 ಸ್ಟಾರ್ಟ್. ನಿಯಂತ್ರಣ ತಪ್ಪಿಸ್ಕೊಂತು ರೆಡ್. <laughs> ಇವ್ರು ಇಲ್ಲೇ ಇದ್ದಾರೆ. ರೇಸ್ ಏನೇನೋ ಆಗ್ತಿದೆ, ಯಾವ್ಯಾವ ಕಡೆನೋ ಗಾಡಿ ಹೋಗ್ತಿದೆ ಕಂಟ್ರೋಲ್ ಸಿಗದೆ. ಇಲ್ಲ ನೋಡಿ, ನಾ ಈ ಕಡೆ ಬಂದೆ. ಈಗ ಗ್ರೀನ್ ಆಲ್ಮೋಸ್ಟ್ ಕಂಟ್ರೋಲ್ ತಪ್ಕೊಂಡಿದೆ, ರೆಡ್ ಇನ್ನೂ ಮೂವ್ಮೆಂಟ್ ಮಾಡ್ತಾ ಇದೆ. ಸೊ ಇದಕ್ಕೂ ಮುಂದೆ ಬರಕ್ ಆಗ್ತಾ ಇಲ್ಲ. ಓಹೋ, ಗ್ರೀನ್ ಮತ್ತೆ ಬಂತು. ಗ್ರೀನ್ ತನ್ನ ಆಟವನ್ನು ಶುರು ಮಾಡಿದೆ.
ಅವ್ರು ಎಷ್ಟು ದೂರ ಇದ್ದಾರೆ ಅಂದ್ರೆ ಇಲ್ಲಿ ನೋಡಿ, ಅಲ್ಲಿದ್ದಾರೆ. ಕಾರ್ ಇಲ್ಲಿಗೆ ಬಂದಿದೆ ಹತ್ತತ್ರ. ಇನ್ನೂ ರೇಸ್ ಮುಗ್ದಿಲ್ಲ, ರೆಡ್ ಮುಂದ್ ಬರ್ತಾ ಇದೆ. ಗ್ರೀನ್ ಒಂದ್ ಸ್ವಲ್ಪ ಮುಂದ್ ರೇಸ್ ತಗೊಂಡಿತ್ತು, ಈಗ ಮಾತ್ರ ರೆಡ್ ಆಟ, ರೆಡ್ ಮುಂದ್ ಬರ್ತಾ ಇದೆ. ಕೆಂಪಣ್ಣ ಕೆಂಪಣ್ಣ, ಓಹೋ ಇಲ್ಲ ನೋಡಿ ರೆಡ್, ರೆಡ್ ನ ಹಿಂದಾಕಿ ಗ್ರೀನು ಗ್ರೀನ್, ಇದೆಂತ ದೂರ ಹತ್ತರ ಓಡಾಯ್ತು. ರೆಡ್ ಇದಕ್ಕಿಂತ ಎಷ್ಟೋ ದೂರ ಇದೆ. ಗ್ರೀನ್ ಇದ್ರ ಕಂಟ್ರೋಲ್ ತಗೊಂಡು ಎಲ್ಲಿ ತನಕ ಬಂದಿದೆ. ರೆಡ್ ಅಲ್ಲೇ ಸ್ಟಕ್ ಆಗ್ಬಿಟ್ಟಿದೆ ಕೆಂಪಣ್ಣ. ಇದು ಹಸಿರಪ್ಪ, ಹಸಿರಪ್ಪ ಇಲ್ಲಿ ತನಕ ಬಂದಿದ್ದಾನೆ. ಓಹೋ ಮತ್ತೆ ಕೆಂಪಣ್ಣನ ಹಾವಳಿ, ಒಂದು ಸ್ಟೆಪ್ ಕೆಂಪಣ್ಣ ಹಸಿರಿಗಿಂತ ಮುಂದೆ ಬಂದಿದೆ. ಹಸಿರು ಕಂಪ್ಲೀಟ್. ಒಂದೇ ಒಂದು ಮಾರ್ ಡಿಸ್ಟೆನ್ಸ್. ಇಲ್ಲಿ ನೋಡಿ, ಗ್ರೀನ್ ಇಲ್ಲಿದೆ, ರೆಡ್ ಇಲ್ಲಿದೆ. ಗ್ರೀನ್ ಇಲ್ಲಿ ಕಂಪ್ಲೀಟ್ ತನ್ನ ಅಸ್ತಿತ್ವ ಕಳ್ಕೊಂಡಿದೆ. ಇಲ್ಲಿ ರೆಡ್ ಇಲ್ಲಿ ಕಳ್ಕಂತು. ಇಲ್ಲಿಗೆ ಈ ರೇಸ್ ಮುಗೀತು. ರೆಡ್ ಜಯವಾಗಿದೆ, ರೆಡ್ ಜಯವಾಗಿದೆ. ಕಂಪ್ಲೀಟ್ ಈ ರೆಡ್ ಜಯವನ್ನು ಗಳಿಸಿದೆ. ಇದು ಈಗ ಜಾಸ್ತಿ ಲಾಂಗ್ ಡಿಸ್ಟೆನ್ಸ್ ಏನಂತಾರೆ ಸಿಗ್ನಲ್ಸ್ ಇಲ್ಲ. ಸೊ ಇದು ಕಮ್ಮಿ ಡಿಸ್ಟೆನ್ಸ್ ಓಡೋದು, ಒಂದು 10ರಿಂದ 15 ಮೀಟರ್ ಅಷ್ಟೇ ಓಡೋದು. ಇದೆಲ್ಲ 100-200 ಮೀಟರ್ ಓಡ್ತು ನೋಡಿ. ಸೊ ಇದು ಕಂಪ್ಯಾರಿಸನ್ ಇಲ್ಲ, ಬಟ್ ಇದನ್ನ ನಾನು ಹಿಂಗೆ ಮೂವ್ ಮಾಡಿ ತೋರಿಸ್ತೀನಿ ಈಗ. ಈ ಕಾರ್ದು ನೋಡ್ಲಿಕ್ಕೆ ಚಂದ ಇದೆ, ಬಟ್ ಡಿಸ್ಟೆನ್ಸ್ ತುಂಬಾ ಕಮ್ಮಿ ಓಡುತ್ತೆ. ಬನ್ನಿ ನೋಡೋಣ. ಮೂರ್ ಕಾರು ಯಾವ ಶಕ್ತಿ ಇದೆ ನೋಡುವ. ನನ್ನಂತೂ ಪಕ್ಕ ದೂರ ಅಂತೂ ಹೋಗುದಿಲ್ಲ ಡಿಸೈಡ್ ಆಗಿದೆ. ಸೊ ಈಗ ಎರಡಕ್ಕೂ ಡ್ಯಾಶ್ ಮಾಡಿಸುವ, ಎರಡಕ್ಕೂ ಆಕ್ಸಿಡೆಂಟ್ ಮಾಡಿಸುವ, ಹೆಂಗೆ ಯಾವ ತರ ಪವರ್ ಇದೆ ನೋಡೋಣ. ನೋಡಿ, ಇದು ನೋಡಿ ನನ್ನ ಕಾರಿನ ಪವರ್ ಹೆಂಗೆ ನೋಡ್ತಾ ಇದ್ದೀರಾ? ನನ್ನ ಕಾರ್ಗೆ ಗುದ್ದಿ ಇಲ್ಲಿ ನೋಡಿ ಕಾರಿನ ಪರಿಸ್ಥಿತಿ. ಓಹೋ, ಇಲ್ಲ ಅಲ್ಲಾಡ್ಸಕ್ಕಾಗಲ್ಲ. ಇಲ್ಲಿ ನೋಡಿ, ಕಾರ್ ದೂರ ಹೋಗುದಿಲ್ಲ ಅಂತೆಲ್ಲ ನಂಗೆ ಗೈಡ್ ಮಾಡ್ತಿದ್ರು. ಬಟ್ ನನ್ನ ಕಾರ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನೀವು ಈಗ ವಿಡಿಯೋದಲ್ಲಿ ನೋಡ್ತಿದ್ದೀರಾ. ಇಲ್ಲಿ ನೋಡಿ ನೋಡಿ ನೋಡಿ, ನನ್ನ ಕಾರ್ ಪವರ್ ನೋಡಿ, ಪವರ್. ಎರಡು ಕಾರು ಬಂದು ಡ್ಯಾಶ್ ಹೊಡೆದ್ರು ಏನೂ ಆಗ್ತಾ ಇಲ್ಲ ನನ್ನ ಕಾರ್. ಲಾಕ್, ನನ್ನ ಕಾರ್ ಹತ್ರ ಬಂದ್ರೆ ಲಾಕ್ ಆಯ್ತದೆ.
ಬನ್ನಿ ಬನ್ನಿ ಬನ್ನಿ, ಡ್ಯಾಶ್ ಡ್ಯಾಶ್ ಹೊಡಿ.
ಅಲ್ಲ? ಎಸ್, ಒಬ್ಬನ್ ಚಾರ್ಜ್ ಖಾಲಿ ಆಗಿದೆ <laughs> ಫೈನಲಿ. ನೋಡಿ, ಆಹಾ, ಮೆಟಲ್ ಬಾಡಿ ಕಾರ್ ಅದು, ಏನ್ ಮಾಡಕ್ಕಾಗಲ್ಲ. ಮುಂದೆ ಬೇಡ. ಏ, ಮತ್ತೆ ಬಂದಿದೆ ಗ್ರೀನ್ ಕಲರ್, ಗ್ರೀನ್ ಅಪ್ಪ. ಫೋರ್ಸ್ ಮಾಡಿ, ಫೋರ್ಸ್ ಮಾಡಿ, ನೀ ತಗೊಂಬರಿ.
ಸಿಕ್ಕಾಕೊಂಡದೆ ನಮ್ಗೆ.
ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಓಡಿಸಿ.
ಇದಾಯ್ತಿಲ್ಲ.
ಏ, ನಿಲ್ರ ನಿಲ್ರಿ ನಿಲ್ರ. ಎಸ್, ಫೈನಲಿ ನಮ್ಮ ರೇಸ್ ಮುಗೀತು. ರೇಸಲ್ಲಿ ಚಾರ್ಜ್ ಸ್ವಲ್ಪ ಕಮ್ಮಿ ಆಗಿ ಗ್ರೀನ್ ಕಲರ್ ಆಫ್ ಆಗಿ ರೆಡ್ ಕಲರ್ ವಿನ್ ಆಯಿತು. ಇನ್ನೊಂದು ನನ್ನ ಕಾರ್ ಬಂದ್ಬಿಟ್ಟು ಚಾರ್ಜ್ ಕೆಪಾಸಿಟಿನೂ ಕಮ್ಮಿ ಮತ್ತು ಲಾಂಗ್ ಡಿಸ್ಟೆನ್ಸು ಕಮ್ಮಿ ಇದೆ. ಸೊ ಬಟ್ ನನ್ನ ಕಾರ್ ತುಂಬ ಚೆನ್ನಾಗಿದೆ ಆಯಿತಾ. 1500 ರುಪೀಸ್ ವರ್ತ್ ಕೊಡ್ಬೋದು. ಇನ್ನೊಂದು 2000 ಹತ್ತತ್ರ ಇದೆ, ಅದನ್ನು ಕೊಡ್ಬೋದು. ಬಟ್ ನನ್ಗೆ ಕೇಳಿದ್ರೆ ನಿಮ್ಗೆ ಸ್ಟೈಲಾಗಿ ಮನೇಲಿ ಇಟ್ಕೊಳಕ್ ಬೇಕಂದರೆ ನಾ ತಗೊಂಡಿರೋ ಕಾರ್ನೇ ಪರ್ಚೇಸ್ ಮಾಡಿ. ಇಲ್ಲ ನಮ್ಗೆ ಲಾಂಗಾಗಿ ಓಡೋದು ತುಂಬ ಕ್ರೇಜಿ ಆಗಿರೋದು ಬೇಕಂದರೆ ಆ ರೋಬೋಟಿಕ್ಸ್ ಕಾರ್ನೇ ನೀವು ಯೂಸ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.